Hi hello welcome Divya kitchen Mane. ಇವತ್ತು ನಾನು ನಿಮಗೆ ಗೋರಿಕಾಯಿ ಹಾಗೂ ಚಪ್ಪರದ ಅವರೆಕಾಯಿ ಎರಡೂ ಸೇರಿಸಿ ಮಾಡುವಂಥ ಪಲ್ಯ ಹಾಗೆ ಅದ್ರ ಬಸ್ಸಾರನ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇದನ್ನು ನಾನು ಗೋರಿಕಾಯಿ ಮತ್ತು ಚಪ್ಪರದ ಅವರೆಕಾಯಿ ಎರಡನ್ನೂ ಚೆನ್ನಾಗಿ ಬಿಡಿಸಿ ವಾಶ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನು ಬೇಳೆಗಳನ್ನ ತೊಗೊಂಡಿದ್ದೀನಿ. ಇದರಲ್ಲಿ ತೊಗರಿಬೇಳೆ ಹಾಗೂ ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಇವೆರಡೂ ಬಿಟ್ಟು ನೀವು ಬೇರೆನೂ ಉಪಯೋಗಿಸ್ಕೊಳ್ಬೋದು. ಒಗ್ಗರಣೆಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಸಾಸಿವೆನ ಬಳಸ್ತಾ ಇದ್ದೀನಿ. ಹುರ್ಕೊಳ್ಳೋದಕ್ಕೆ ಬಸ್ಸಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು, ಹಸಿ ಕೊಬ್ಬರಿ, ಹುಣಸೆಹಣ್ಣು ಹಾಗೆ ಸಾಂಬಾರು ಪುಡಿನ ತೊಗೊಳ್ಳಿ. ಅದ್ರ ಜೊತೆಗೆ ಜೀರಿಗೆ ಮತ್ತು ಮೆಣಸು ಬೇಕಾಗುತ್ತೆ. ಮೊದಲಿಗೆ ಕುಕ್ಕರ್ಗೆ ನಾನೀಗ ನೋಡಿ ಚಿಕ್ಕಡಿಕಾಯಿ ಮತ್ತು ಏನಿದೆ ಅದರ ಬೇಳೆಗಳನ್ನ ಎಲ್ಲನೂ ಹಾಕ್ಕೊಂಡು ಉಪ್ಪು, ಕಲ್ಲುಪ್ಪನ್ನು ಬಳಸಿ ನೀರನ್ನು ಹಾಕ್ಕೊಂಡು ಒಂದು 3 ವಿಷಲ್ನ ಕೂಗಿಸ್ಕೋತೀನಿ. ಬೇಳೆ ನುಣ್ಣಗಾಗೋದು ಬೇಡ, ಮೀಡಿಯಮ್ ಆಗಿ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನಂತರ ಬಾಣಲೀಲಿ ಎಣ್ಣೆ, ಈರುಳ್ಳಿ, ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಜೀರಿಗೆ ಮೆಣಸೇನಿದೆ ಅದನ್ನು ಸಹ ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬಣ್ಣ ಚೇಂಜ್ ಆದ ನಂತರ ಟೊಮೊಟೊವನ್ನು ಹಾಕ್ಕೊಳ್ಳಿ. ಟೊಮೊಟೊ ಹಾಕ್ಕೊಂಡು ನಂತರ ಹಸಿ ಕೊಬ್ಬರಿನ ನಾನು ಹಾಕ್ಕೊಳ್ತಿರೋದು. ಒಣ ಕೊಬ್ಬರಿ ಇದ್ದರೆ ಒಣ ಕೊಬ್ಬರಿನೂ ಸಹ ನೀವು ಹಾಕ್ಕೊಳ್ಬೋದು. ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ನೋಡ್ತಿರ್ಬೋದು ಬಣ್ಣ ಸ್ವಲ್ಪ ಹೆಂಗೆ ಚೇಂಜ್ ಆಗ್ತಿದೆ ಅಂತ. ಹಾಗೆ ಹುಣಸೆಹಣ್ಣು, ಕೊತ್ತಂಬರಿ ಏನಿತ್ತಲ್ಲ ಸೊಪ್ಪು ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಸ್ಟೌವ್ನ ಆಫ್ ಮಾಡಿ ಸಾಂಬಾರು ಪುಡಿ ಏನಿರುತ್ತಲ್ಲ ಅದನ್ನು ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಉಪಯೋಗಿಸ್ಕೊಂಡು ತಣ್ಣಗಾಗಿ ಬಿಡ್ತಾಯಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು ಆಲ್ರೆಡಿ ನಾನು ಬೇಯಿಸ್ಕೊಂಡಿರೋದೀನಿ ಬೇಳೆ ಕಾಳು ಸೊಪ್ಪು ಇದೇನಿದೆ ಚಿಕ್ಕಡಿಕಾಯಿನ. ಇದು ಬೆಂದ ಮೇಲೆ ಏನು ಮಾಡಬೇಕಂದ್ರೆ ಅದನ್ನು ಸ್ವಲ್ಪ ತೊಗೊಂಡು ನಾನು ಇಲ್ಲಿ ಮಸಾಲೆ ಹುರ್ಕೊಂಡಿದ್ದೀನಲ್ಲ ಅದಕ್ಕೆ ಹಾಕಿ ಅದ್ರ ಜೊತೆಗೆ ನಾವು ಒಂದು ಸ್ವಲ್ಪ ಹಾಕಿ ರುಬ್ಕೊಳ್ಳೋದ್ರಿಂದ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡ್ತಿರ್ಬೋದು ನಾನು ಇದು ಸ್ವಲ್ಪ ನೀರು ಹಾಕಿ ರುಬ್ಕೊಂಬಂದಿದ್ದೀನಿ. ಇದಕ್ಕೆ ನೀವು ಹುರ್ಕೊಳ್ಬೇಕಾದ್ರೆ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಸಹ ಹುರ್ಕೊಳ್ಬೋದು. ನಾನಿಲ್ಲಿ ಆಲ್ರೆಡಿ ಸಾಂಬಾರು ಪುಡೀಲಿ ಖಾರ ಜಾಸ್ತಿ ಇರೋದ್ರಿಂದ ಹಾಕ್ಕೊಂಡಿಲ್ಲ. ಬೇಕಿದ್ದರೆ ನೀವು ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ಬೋದು. ಇಲ್ಲ ಅಂದರೆ ಈ ಸಮಯದಲ್ಲಿ ನೀವು ಬೇಕಾದ್ರೆ ಏನು ಬಸ್ಸಾರು ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರೆಲ್ಲ ಹಾಕಿ ನಂತರ ಅಚ್ಚ ಖಾರದ ಪುಡಿನ ನೀವು ಹಾಕ್ಕೊಳ್ಬೋದು. ಈಗ ನೋಡ್ತಿರ್ಬೋದು ನಾನು ಒಗ್ಗರಣೆಗೆ ಸಾಸಿವೆ, ಈರುಳ್ಳಿ ಏನಿದೆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೊಳ್ತಿದ್ದೀನಿ, ಸ್ವಲ್ಪ ಟೇಸ್ಟ್ ಇರುತ್ತೆ ಅಂತ. ಇದಿಷ್ಟನ್ನು ಹಾಕಿ ನಂತರ ಬೇಯಿಸ್ಕೊಂಡಿರುವಂತಹ ಚಿಕ್ಕಡಿಕಾಯಿ ಏನಿದೆ ಸೊ ಅದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು, ನೀರಿನ ಅಂಶ ಎಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನಂತರ ಕೊನೆಯಲ್ಲಿ ಇದು ಆಪ್ಷನಲ್ ಕೊಬ್ಬರಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ಆಲ್ರೆಡಿ ಪಲ್ಯ ರೆಡಿ ಆಗುತ್ತೆ. ಸೊ ನೋಡ್ತಿರ್ಬೋದು, ಪಲ್ಯ ಆಯಿತು. ನಂತರ ನೀವು ಬಸ್ಸಾರು ಏನಿಟ್ಟಿದ್ದೀರ ನೋಡಿ, ಕುದೀತಾ ಇದೆ. ಈ ಸಮಯದಲ್ಲಿ ನಿಮಗೆ ಖಾರ, ಉಪ್ಪು ಏನಾದ್ರು ಬೇಕಿದ್ದರೆ ಅಚ್ಕಾರದ ಪುಡಿ ಮತ್ತು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಬೋದು. ಇದು ಕುದೀತಾ ಇದೆ ಅಲ್ವಾ, ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿ ಸಾಸಿವೆ, ಈರುಳ್ಳಿ, ಕರಿಬೇವನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಈ ಒಗ್ಗರಣೆ ಕೊಟ್ಟಾದಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕಡಿಮೆ ಉರಿಲಿ ಏನಿಲ್ಲ ಅಂದರೆ ಒಂದು 2ರಿಂದ 3 ನಿಮಿಷ ನೀವು ಕುದಿಸ್ಕೊಳ್ಳಿ, ಸಾಂಬಾರು ರೆಡಿ ಆಗುತ್ತೆ. ಚಿಕ್ಕಡಿಕಾಯಿ ಚಪ್ಪರದ ಅವರೆಕಾಯಿ ಪಲ್ಯ ಹಾಗೆ ಅದ್ರ ಬಸ್ಸಾರು ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಅನ್ನಕ್ಕೆಲ್ಲ. Thank you.